Welcome welcome back to my channel. ಎಲ್ಲರಿಗೂ ನಮಸ್ತೆ.
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನು ಇಷ್ಟು ರೆಡಿ ಆಗಿಬಿಟ್ಟಿದ್ದೀನಿ ನೋಡ್ರಿ. ಇವತ್ತು ಸ್ಯಾರಿ ಉಟ್ಕೊಂಡಿದ್ದೀನಿ, ಇಯರಿಂಗ್ಸ್ ಚೇಂಜ್ ಮಾಡಿದ್ದೀನಿ, ಸೊ ಬ್ಯಾಂಗಲ್ಸ್ ಚೇಂಜ್ ಮಾಡಿದ್ದೀನಿ. ಯಾಕಪ್ಪ ಇಷ್ಟು ರೆಡಿ ಆಗಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಲೇಔಟಲ್ಲೇ ಒಬ್ಬರ ಅಕ್ಕನ ಮನೆ ಗೃಹ ಪ್ರವೇಶ ಇದೆ. ಸೊ ಅಕ್ಕ ಬಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದವರೇ. ಸೊ ಇಲ್ಲಿ ಇವತ್ತು ಮನೆ ಓಪನಿಂಗ್ ಐತೆ ಅವ್ರದ್ದು. ಸೊ ಹಂಗಾಗಿ ಅವ್ರ ಮನೆ ಓಪನಿಂಗಿಗೆ ಹೋಗೋಣ ಅಂತ ಹೇಳಿ ಇಷ್ಟು ನೀಟಾಗಿ ರೆಡಿ ಆಗಿದೆ ನೋಡ್ರಿ. ಸ್ಯಾರಿ ನೋಡ್ರಿ ಹೆಂಗಾಗೈತಿ. ಸೊ ಬ್ಲೌಸ್ ನೋಡ್ರಿ. ಸೊ ಈ ಥರ ಫ್ರಿಲ್ ಇಡಿಸಿ ನೀಟಂಗೆ ಇದು. ಆ್ಯಕ್ಚುಲಿ ಸ್ಯಾರಿ ಬಂದ್ಬಿಟ್ಟು ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೊಗೊಂಡಿದ್ದೆ. ಸುಮಾರು ಒಂದು ಐದಾರು ವರ್ಷದ ಮೇಲೇ ಆಯಿತು. ಸೊ ಈ ಬ್ಲೌಸ್ನ ನಾನು ಇಲ್ಲೇ ಬೆಂಗಳೂರಲ್ಲೇ ಸ್ಟಿಚ್ ಮಾಡಿದ್ದೆ. ತುಂಬ ಚೆನ್ನಾಗಿ ನೀಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು. ಬಟ್ ನಂಗೆ ಅಷ್ಟು ನೀಟಾಗಿ ಉಟ್ಕೊಳಕ್ಕಾಗಲಿಲ್ಲ, ಟೈಮ್ ಆಗಿತ್ತಲ್ಲ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಉಟ್ಕೊಂಡ್ಬಿಟ್ಟೆ. ಸೊ ಹೆಂಗಾಗೈತಿ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಮತ್ತು ಆ ಅಕ್ಕ ಅದ ಹೇಳಿದ್ನಲ್ಲ ನಮ್ಮ ಉತ್ತರ ಕರ್ನಾಟಕದವರು. ಸೊ ನಂಗೆ ಅವ್ರು ಹೆಂಗೆ ಪರಿಚಯ ಆದ್ರಪ್ಪ ಅಂತ ಹೇಳಿದರೆ, ಸೊ ಹಿಂಗೆ ಲಾಕ್ಡೌನ್ ಟೈಮಲ್ಲಿ, ಸೆಕೆಂಡ್ ಲಾಕ್ಡೌನ್ ಬಿತ್ತಲ್ಲ, ಆ ಟೈಮಲ್ಲೇ ನಾನು ಈ ಲೇಔಟಿಗೆ ಬಂದಿದ್ದು. ಸೊ ಆ ಟೈಮಲ್ಲಿ ವಾಕಿಂಗಿಗೆ ಹೋಗಕ್ಕ ಅಂತ ಹೇಳಿ ಪಾರ್ಕ್ಗಳನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು, ಕರೋನಾ ಟೈಮ್ ಐತಿ ಅಂತ ಹೇಳಿ. ಆ ಟೈಮಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಇಲ್ಲೇ ಲೇಔಟಲ್ಲೇ ನಾನು ಮತ್ತು ರಾಜು ವಾಕಿಂಗ್ ಮಾಡ್ತಾ ಇದ್ವಿ. ಸೊ ಆ ಟೈಮಲ್ಲಿ ಅಕ್ಕ ನಾನು ಸುಮಾರು ಸಲ ನೋಡಿದಾಳೆ. ನೋಡಿ ಒಂದಿನ ಹಿಂಗೆ ಸಾಯಿಬಾಬಾ ಟೆಂಪಲಿಗೆ ಹೋದಾಗ ನೀವು ವಿಡಿಯೋ ಮಾಡ್ತೀರಲ್ಲ ಅಂತ ಹೇಳಿ ಮಾತಾಡಿಸಿ, ಆ್ಯಕ್ಚುಲಿ ಅಕ್ಕ ನನ್ನ ಪರಿಚಯ ಆಗಿದ್ದೆ ಹಾಗೆ. ಸೊ ಈ ವಿಡಿಯೋದಿಂದಾನೇ ನನಗೆ ಇಲ್ಲಿ ಎಷ್ಟೋ ಮಂದಿ ಸಿಕ್ಕಿದ್ದಾರೆ ನನಗೆ. ಅದ್ರಾಗ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಜನನೇ. ಹಾಗಾಗಿ ಅಕ್ಕನ ಮನೆ ಓಪ್ನಿಂಗಿಗೆ ಹೋಗ್ತಾ ಇದ್ದೀನಿ. ಸೊ ಆ ಓಪ್ನಿಂಗಿನ ಪೂಜೆ, ಸೊ ಅಲ್ಲಿದು ಸೊ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಸೊ ಬನ್ನಿ ಇವತ್ತಿನ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡ್ರಿ ಈಗ ಹೊರಟಿದ್ದೇನೆ. ಅದು ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ಆಗಿಬಿಟ್ಟಿದ್ರೆ ನಾವಿಬ್ಬರು ಜೊತೆನೇ ಹೋಗ್ಬಿಡ್ತಿದ್ವಿ, ರಾಜು ನಾನು. ಸೊ ಇದು ಮಂಡೇ ಬಂದಿದ್ಕೆ ಒಬ್ಬೇಕಿನ ಹೊಂಟೀನಿ. ಅವತ್ತು ಏನಂದ್ರೆ ಸತ್ಯನಾರಾಯಣ ಪೂಜೆ ಆಗ್ತಾ ಇತ್ತು ಅವ್ರ ಮನೆಯಲ್ಲಿ ಹೋದ ತಕ್ಷಣ.
ದ್ವಿತೀಯ ಕಥಾಕ್ಷರೆ.
ಆಮೇಲೆ ಮಾತಾಡೋಂತ್ರಿ.
ಆಚಮನಂ ಸಮರ್ಪಯಾಮಿ. ಆಚಮನಾನಂತರೆ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಇಂದಿರಾರಮಣ ಪರಂ ಬ್ರಹ್ಮ ತದ್ವಂ ಪ್ರೀತ ಸುಪ್ರಸನ್ನಾ ಭವಂತು.
ಕರೆಕ್ಟ್ ಪೂಜೆ ಟೈಮಿಗೇನ ಹೋದ್ವಿ ನೋಡ್ರಿ. ಪೂಜೆ ಆಗ್ತಾಯಿತ್ತು. ಬೆಳಗ್ಗೆ ಅವ್ರದ್ದು ಮಾಮೂಲಿ ನವಗ್ರಹ ಏನೇನು ಮಾಡ್ಕೋಬೇಕೆಲ್ಲ ಮಾಡ್ಕೊಂಡಿದ್ರು. ಸೊ ಎಲ್ಲರೂ ಮಂಗಳಾರತಿ ಮಾಡ್ತಾಯಿದ್ರು ಅಂಥೇಳಿ ಸೊ ಕರೆಕ್ಟ್ ಟೈಮ್ಗೆ ಎಲ್ಲರೂ ನಿಂತ್ಕೊಂಡ್ವಿ ನೋಡ್ರಿ. ನಮ್ಮ ಲೇಔಟ್ನವರೆಲ್ಲರೂ. ಸೊ ಒಂಥರ ಚಂದ, ಒಂದು ಫಂಕ್ಷನ್ ಅಂತ ಹೇಳಿದರೆ ಎಲ್ಲರೂ ಸೇರ್ತೀವಿ. ಸೊ ಒಂಥರ ಚಂದ ಅನಿಸುತ್ತೆ. ಅದ್ರಾಗೂ ಇಲ್ಲಿ ಈ ಲೇಔಟಲ್ಲಿ ನಮ್ಮ ಕಡೆ ಜನನೇ ಇರೋದ್ರಿಂದ ಒಂಥರ ನಮ್ಮ ಒಂಥರ ಫ್ಯಾಮಿಲಿ ಥರನೇ ಇದ್ದೇವೆ ಎಲ್ಲರೂ. ಸೊ ಅಕ್ಕನೂ ಪೂಜೆ ಚೆನ್ನಾಗೇ ಮಾಡಿದರು, ಮನೆಯಲ್ಲಿ ಒಳಗಡೆ ಕಳಸ ಕುಂದ್ರಿಸಿದ್ರು. ಸೊ ಸತ್ಯನಾರಾಯಣ ಪೂಜೆನೂ ಕೂಡ ತುಂಬ ಚೆನ್ನಾಗಾಯಿತು. ಮನೆಯೂ ಕೂಡ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಅಕ್ಕ ನೀಟಾಗಿ. ಸೊ ನೀಟಾಗಿ ರೆಡಿ ಎಲ್ಲ ಮಾಡಿದರು. ಹೀಗಾಗಿ ಎಲ್ಲ ಒಂದು ರೌಂಡ್ ನೋಡಿಕೊಂಡು ಇನ್ನೇನು ಟೈಮ್ ಆಯ್ತಲ್ಲ, ಅಕ್ಕಂಗೆಲ್ಲ ನಾವು ಗಿಫ್ಟ್ ಕೊಡೋರೆಲ್ಲ ಕೊಟ್ಟು ಇನ್ನೇನು ಊಟಕ್ಕೆ ಹೊರಡೋಣ ಅಂತ ಹೇಳಿ ಹೊರಟಿದ್ವಿ. ಇವು ಇದೇ ಅಕ್ಕ ನೋಡ್ರಿ, ಈ ಅಕ್ಕನ ಮನೆ ಓಪ್ನಿಂಗೇ ಇದ್ದಿದ್ದು. ಸೊ ಚಂದ್ರಕಲಾ ಅಕ್ಕ ಅಂತ ಹೇಳಿ ಈಕೆ ಅವ್ರ ಮಗಳು, ಒಬ್ಬ ಮಗಳು ಒಬ್ಬ ಮಗ ಇರೋದು. ಸೊ ರಿಲೇಷನ್ ಯಾರೋ ಕುಂಕುಮ ಕೊಡ್ತಾಯಿದ್ರು. ಸೊ ಎಲ್ಲರೂ ಕುಂಕುಮ ಎಲ್ಲ ತೊಗೊಂಡು ಇನ್ನೇನು ಊಟಕ್ಕೆ ಹೋಗೋಣ, ಕೆಳಗಡೆ ಊಟಕ್ಕೆ ಇಟ್ಕೊಂಡಿದ್ರಲ್ಲ, ಸೊ ಊಟ ಗೀಟ ಮುಗಿಸ್ಕೊಂಡು ಹಾಗೆ ಹೋಗ್ಬಿಡ್ತಾರಂತ ಫಸ್ಟ್ ಎಲ್ಲರಿಗೂ ಕುಂಕುಮ ಕೊಟ್ಬಿಟ್ರು. ಸೊ ಅವ್ರವರೆಲ್ಲ ಮಾತಾಡ್ಕೊಂಡು ನಿಂತಿದ್ರು. ಇನ್ನು ಸರಿ ಬರ್ರಿ, ಹೊಟ್ಟೆ ಹಸಿವು ಆಯಿತು, ಊಟಕ್ಕೆ ಹೋಗುವ ಅಂತಂದು ಎಲ್ಲರೂ ಸೇರಿಕೊಂಡು ಊಟಕ್ಕೆ ಹೊರಟಿದ್ವಿ ನೋಡ್ರಿ. ಇದು ಪಕ್ಕದಲ್ಲಿ ರೂಮಲ್ಲಿ ಮಾಡಿದ್ರು. ಸೊ ಫೈನಲಿ ಊಟಕ್ಕೆ ಬಂದ್ವಿ. ಚೆನ್ನಾಗಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಬಟ್ ಇನ್ನೇನಂದರೆ ಇಲ್ಲೆಲ್ಲ ಒಂದೊಂದು ಒಂದೊಂದು ಬೇಗ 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 ತಂದು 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 ಹಾಕ್ಬಿಡ್ತಾರೆ. ಅವಾಗವಾಗ ತಿಂದುಬಿಡ್ಬೇಕು, ಇಲ್ಲಾಂದ್ರೆ ಒಂದ್ರ ಮೇಲೆ ಒಂದು ಹಾಕ್ಬಿಡ್ತಾರೆ ಅಂತಂದು ಅರ್ಜೆಂಟಲ್ಲಿ ಪಕ್ಕದಲ್ಲಿ ಅದೇ ನನ್ನ ಜೊತೆಗೆ ಯಾವಾಗಲೂ ಇರ್ತಾರಲ್ಲ, ನಾನು ಲತಾ ಜೊತೆಗೂ ಲತಾ ಅಕ್ಕ ಅನ್ನೋರೊಬ್ಬರು. ಸೊ ಅವ್ರಿಗೋಸ್ಕರ ಒಂದು ಚೇರ್ ಹಿಡಿದಿದ್ದೆ. ಅವರು ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು. ಸೊ ಅಷ್ಟರಲ್ಲಿ ಎಲೆ ಎಲ್ಲ ಹಾಕಿ ಹಾಕ್ತಾಯಿದ್ರು. ಮದುವೆ ಮನೆ ಊಟ ಅಂದರೆ ಕೇಳ್ತೀರಾ, ಅದರಲ್ಲೂ ಮದುವೆ ಮನೆ ಆಗಲಿ ಗೃಹ ಪ್ರವೇಶ ಆಗಲಿ ಈ ಥರ ಒಂಥರ ಆ ಫ್ಲೋ ಬಂದೇ ಬಿಡುತ್ತಲ್ಲ ಮದುವೆ ಮನೆ ಊಟ ಅಂತ ಹೇಳಿ ಚೆನ್ನಾಗಿತ್ತು ಒಂಥರ ಅಡುಗೆ ಎಲ್ಲ. ಸೊ ಅಕ್ಕನೂ ಬಂದರು. ಸೊ ಅಕ್ಕಗೂ ತಾಟ್ ಹಾಕಿಸಿ ಎಲೆ ಎಲ್ಲ ಹಾಕಿದ್ರು.
ಮನೆ ಓಪನಿಂಗ್ ಇತ್ತಂತೇಳಿ ಮಧ್ಯಾಹ್ನ ಊಟ ಅಲ್ಲೇ ಆಯಿತು.
ಸೊ ಫೈನಲಿ ಊಟ ಗೀಟ ಮುಗಿಸ್ಕೊಂಡು ಬಂದ್ವಿ.
ಸೊ ಈಗ ನೈಟಿಗೆ ಅಡುಗೆ ಮಾಡಬೇಕು, ಹಾಗಾಗಿ ಬೇಗ ಬೇಗ ಕಸ ಗುಡಿಸಿ ದೀಪ ಗೀಪ ಎಲ್ಲ ಹಚ್ಚಿ, ಇವತ್ತು ಲಾಸ್ಟ್ ಸೋಮವಾರ ಬೇರೆ,
ಅಂದರೆ ಕಾರ್ತಿಕ್ ಮಾಸದ ಕೊನೆಯ ಸೋಮವಾರ ಅಂತಲೂ ಹೇಳ್ತಾರೆ. ಸೊ ಹಂಗಾಗಿ ಬೇಗ ಬೇಗ ದೀಪ ಗೀಪ ಎಲ್ಲ ಮುಗಿಸಿ ಸೊ ಇನ್ನು ಒಂದು ಕಪ್ ಟೀ ಮಾಡ್ಕೋಬೇಕು. ಸೊ ರಾಜು ಬಂದಮೇಲೆ ಟೀ ಮಾಡ್ಕೊಂಡ್ರಾಯ್ತು ಅಂಥೇಳಿ ಈಗ ಫಸ್ಟ್ ಅಡುಗೆಗೆ ಏನು ಮಾಡೋಣ ಅಂತ ಹೇಳಿ ಅದೇ ಹೇಳಿದ್ನಲ್ಲ. ಸೊ ಇವತ್ತು ಲಾಸ್ಟ್ ಸೋಮವಾರ ಬೇರೆ ಅಲ್ಲಿ ದೀಪ ಹಚ್ಚಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ರಾಜು ಹ್ಞೂ ಅಂದರೆ ಹೋಗೋದು, ಇಲ್ಲ ಅಂದರೆ ಇಲ್ಲ. ಸೊ ಹಂಗಾಗಿ ಫಸ್ಟ್ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಮಾಡೀನಿ. ನೆನ್ನೆ ತತಿ ಸಬ್ಬಸ್ಗಿ ಸೊಪ್ಪಿದೆ. ಸೊ ಹೆಸರು ಬೇಳೆ ಹೆಸರು ಬೇಳೆನ ಬೇಯಕ್ಕೆ ಹಾಕಿದ್ದೀನಿ. ಸೊ ಒಂದೇ ವಿಷಲ್ ತಗೊಂಡು ಹೆಸರು ಬೇಳೆ ಮತ್ತು ಸಬ್ಬಸ್ಗಿ ಸೊಪ್ಪು ಹಾಕಿ ಪಲ್ಯ ಮಾಡಿ ಒಂದು ಐದಾರು ರೊಟ್ಟಿ ಮಾಡಿ ರೈಸ್. ಮಸ್ತಿತ್ತು ಊಟ. ಪೂರಿ ಸಾಗು ಮತ್ತು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಅಗಸಿ ಚಟ್ನಿ, ಆಮೇಲೆ ಹೋಳಿಗೆ, ಆಮೇಲೆ ಶಾವ್ಗೆ ಖೀರು, ಪುಲಾವ್ ಪಲಾವು, ಮೊಸರು ಬಜ್ಜಿ, ಅನ್ನ ರಸ, ಅನ್ನ ಸಾಂಬಾರು, ಅನ್ನ ಮಜ್ಜಿಗೆ, ಮತ್ತು ಮತ್ತೇನಪ್ಪ ಅಂತ ಹೇಳಿದ್ರೆ ಈ ಮಾಮೂಲಿ ಬೀನ್ಸ್ ಪಲ್ಯ ಮತ್ತು ಪಚಡಿ, ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಹಪ್ಪಳ, ಶಾಂಡ್ಗಿ. ಮಸ್ತ್ ಊಟ ಆಗಿತ್ತು ನೋಡ್ರಿ ಮಧ್ಯಾಹ್ನ. ಹಾಗಾಗಿ ಒಂದು ಸುಧಾರಿಸ್ಕೊಳ್ಳೋಕ್ಕೆ ಸಾಕಾಗ್ಬಿಡುತ್ತೆ. ಈಗ ಅಡುಗೆ ಒಂದು ನೈಟಿಗೆ ಒಂದು ಅಡುಗೆ ಒಂದು ಮಾಡಿ ಇಟ್ಕೊಂಡ್ಬಿಟ್ರೆ ಚಿಂತೆ ತಪ್ಪುತ್ತಿ. ಸೊ ಹಂಗಂದು ಫಸ್ಟು ಅಡುಗೆ ಮಾಡ್ಕೊಂಬಿಡೋಣ ಅಂತ ಮಾಡ್ಬಿಡೋಣ. ಮೆಣಸಿನ್ಕಾಯಿ ಈರುಳ್ಳಿ ಹೆಚ್ಕೊಂಡನಿ. ಸಾಸಿವೆ, ಚೂರು ಹಿಂಗು, ಬೆಳ್ಳುಳ್ಳಿ, ಕರಿಬೇವು. ಏನಪ್ಪ ಅಂದ್ರೆ ಅಡಿಗೆ ಎಲ್ಲ ಹೊರಗೆ ಹೋಗ್ತೇವೆ ಅಂದ್ರೆ ಫಸ್ಟ್ ಅಡಿಗೆ ಆಗ್ಬಿಟ್ರೆ ಹೊರಗೆ ಹೊರಗೆ. ಹಂಗಾಗಿ ಬಂದು ಅಡುಗೆ ಮಾಡೋದಂದ್ರೆ ಆಗಂಗಿಲ್ಲ. ಹಂಗಾಗಿ ಫಸ್ಟ್ ಅಡುಗೆ ಮಾಡ್ಕೊಂಡ್ಬಿಟ್ರೆ ಆರಾಮ ಅನಿಸ್ತದೆ. ಬಂದಿರ್ತೀರ ಸಬ್ಬಸ್ಗಿ ಸೊಪ್ಪು ರೆಡಿ ಐತಿ. ಅಲಸಂದಿ ಕಾಳು, ಹೆಸರು ಕಾಳು, ಸೊ ಯಾವ ಕಾಳು ಹಾಕಿದ್ರೆ ಸಬ್ಬಸ್ಗಿ ಸೊಪ್ಪು ಹಾಕಿ ಮಾಡಿದ್ರು ಮಸ್ತ್ ಆಕತ್ ನೋಡ್ರಿ. ಸಬ್ಬಸ್ಗಿ ಒಂಥರ ಟೇಸ್ಟ್. ಮತ್ತು ಈ ಸಬ್ಬಸ್ಗಿ ತಿನ್ನೋದ್ರಿಂದ ಏನು ಬೆನಿಫಿಟ್ ಅಂತಾನೆ ನಿಮಗೆ ನಾನು ಅದೇ ಸಬ್ಬಸ್ಗಿ ಸೊಪ್ಪನ್ನ ಏನಕ್ಕೆ ತಿನ್ನಬೇಕು ಅಂತ ಹೇಳ್ತಾರೆ ಅಂತ ಹೇಳಿದರೆ, ಸಬ್ಬಸ್ಗಿ ಒಂಥರ ಹೀಟೆ ಅದು. ಯಾವ ಪದಾರ್ಥ ಹೀಟ್ ಇರುತ್ತೆ ಅದು ಬಾಡಿಗೆ ತುಂಬಾ ಒಳ್ಳೆಯದು. ಅದರಿಂದ ಬ್ಲಡ್ ಚೆನ್ನಾಗಾಗುತ್ತೆ ಮತ್ತು ಲೇಡೀಸ್ಗೆ ಸೊಂಟಕ್ಕೆ ಗಟ್ಟಿ ಅಂತಲೇ ಹೇಳ್ತಾರೆ. ಅದೇ ಹೀಟ್ ಯಾವ ಐಟಮ್ ಇರುತ್ತೆ ಅದು. ಇದನ್ನು ತಿನ್ನೋದ್ರಿಂದ ವೇಟ್ ಲಾಸಿಗೆ ತುಂಬಾ ಹೆಲ್ಪ್ ಆಗುತ್ತೆ ವೇಟ್ ಲಾಸ್ ಮಾಡೋರಿಗೆ ಸಬ್ಬಸ್ಗಿ ಸೊಪ್ಪು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಅದರಲ್ಲಿ ತುಂಬ ಅಂದರೆ ತುಂಬಾ ಫೈಬರ್ ಕಂಟೆಂಟು ಭಾಳ ಚೆನ್ನಾಗೈತಿ. ಹಾಗಾಗಿ ಸಬ್ಬಸ್ಗಿ ಸೊಪ್ಪು ಭಾಳ ಚಲೋ ನೋಡಿರಿ. ಆದಷ್ಟು ಸಬ್ಬಸ್ಗಿ ಸೊಪ್ಪನ್ನ ತಿನ್ನೋಕೆ ಟ್ರೈ ಮಾಡಿರಿ. ಸೊ ಎಲ್ಲ ರೆಡಿಯಾಗಿ ರೊಟ್ಟಿನೂ ಮಾಡಿ ಇನ್ನೇನು ನೋಡಿರಿ, ಹೇಳಿದ್ನಲ್ಲ ಸಂಜೆಗೆ ಲಾಸ್ಟ್ ಸೋಮವಾರ ಇರೋದ್ರಿಂದ ಕಾರ್ತಿಕ್ ಮಾಸ, ಹಾಗಾಗಿ ಅಲ್ಲೇ ದೀಪ ಲಕ್ಷ ದೀಪೋತ್ಸವ ಇರುತ್ತೆ. ಸೊ ಹಂಗಾಗಿ ಹೊರಟಿದ್ದೇವೆ ನೋಡಿರಿ ಈಗ ಇಬ್ಬರು. ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟೆ, ಮಾಡಿಟ್ಟು ರೆಡಿಯಾಗಿ. ಅದು ಕಾರ್ತಿಕ್ ಮಾಸ ದೀಪ ಹಚ್ಚೋದು ಅಂತ ಹೇಳಿದರೆ ನೈಟೇ ಚಂದ, ಒಂಥರ ಜಾತ್ರೆ ಈ ದೇವಸ್ಥಾನ ಅಂದರೆ ಬೆಟ್ಟದಾಸನಪುರ ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ ಜನ ಜಾತ್ರೆ ನೋಡ್ರಿ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇದ್ದಿದ್ರು, ಅಷ್ಟು ಚಂದ, ಅಷ್ಟು ನೀಟಾಗಿ ಡೆಕೋರೇಷನ್ ಮಾಡಿದರು. ಒಂಥರ ಚಂದ ಅನ್ನಿಸ್ತಾ ಇತ್ತು, ಎಲ್ಲೋ ಹೋದ್ವೇನೋ ಅನ್ನೋ ಥರ ಮಸ್ತ್ ರೆಡಿ ಮಾಡಿದ್ರು ನೋಡ್ರಿ. ಒಂಥರ ಚಂದನೂ ಇತ್ತು ಎಲ್ಲ ದೀಪ ಗೀಪ ಹಚ್ಚಿದ್ದು, ಅದು ಲೈಟು, ಆ ಲೈಟಿನ ನೋಡಿಬಿಟ್ರೆ ಮನ್ಸಿಗೆ ಒಂಥರ ಉತ್ಸಾಹ ಖುಷಿ ಅನ್ನೋದು ಬಂದುಬಿಡುತ್ತೆ. ಸೊ ಅಲ್ಲೇ ನನ್ನ ಫ್ರೆಂಡ್ ಒಬ್ಬಳು, ನಾನು ಬೆಂಗಳೂರಿಗೆ ಫಸ್ಟಿಗೆ ಬಂದಾಗ ನನಗೆ ಫ್ರೆಂಡ್ ಅಂತ ಪರಿಚಯ ಆಗಿದ್ದು, ಒಂದು ಜಾಬ್ ಕೊಡಿಸಿದ್ದು ಅಂತ ಹೇಳಿದರೆ ಇವಳೇ ಜಯಲಕ್ಷ್ಮಿ ಅಂತ ಹೇಳಿ. ಸೊ ಅವಳು ಸಿಕ್ಲು. ಸೊ ಎಲ್ಲರೂ ಸೇರಿಕೊಂಡು ಲೈನ್ ಭಯಂಕರ ಇತ್ತು. ರಾಜು ನೋಡಿ ಏನು ಮಾಡ್ತೀಯ ಅಂದರು, ಇರಲಿ ಬಾ ದರ್ಶನ ಮಾಡಿದ್ರೆ ಆಯ್ತು ಅಂತೇಳಿ ಲೈನ್ ಹಚ್ಚಿದ್ವಿ. ಅಲ್ಲೆಲ್ಲ ದೀಪೋತ್ಸವ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಲೈನ್ ನೋಡ್ರಿ, ಭಯಂಕರ ಲೈನ್, ರೋಡ್ವರೆಗೂ ಲೈನ್ ಇತ್ತು. ಸೊ ಇರಲಿ ಅಂತ ಹೇಳಿ ಲೈನೆಲ್ಲ ಹಚ್ಚಿ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ಮೊಬೈಲ್ ಅಲೋ ಇರಲಿಲ್ಲ ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಮುಂದ್ಗಡೆ ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದು, ಇಲ್ಲಿ ನೋಡ್ರಿ ಇತ್ತು. ಸೊ ಅದಾದಮೇಲೆ ದೇವ್ರ ದರ್ಶನ ಮಾಡ್ಕೊಬಂದು ಹೊರಗಡೆ ಒಂಚೂರು ವೀಡಿಯೋ ಮಾಡ್ಕೊಂಡ್ವಿ. ಅಲ್ಲಿ ಕಲ್ಯಾಣಿ ಅಂತ ಇದೆ, ಆ ಕಲ್ಯಾಣಿ ಒಳಗಡೆ ಎಲ್ಲ ದೀಪ ಹಚ್ಚೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರಲ್ಲಿ. ಸೊ ಹಂಗಾಗಿ ನಾನು ಕೂಡ ದೀಪ ಹಚ್ಚಿದ್ದೇ ಇಲ್ಲ ನಾನು ಒಟ್ಟಲ್ಲಿ ಕಾರ್ತಿಕ್ ಮಾಸದಲ್ಲಿ ಒಂದು ಸೋಮವಾರ ಹೋಗಿ ಹಚ್ಚಿ ಬರ್ತಿದ್ದೆ. ಹಾಗಾಗಿ ಒಂದು ಏನಂತ ಹೇಳಿದರೆ ಇಷ್ಟೇ ದೀಪ ಅಂತ ಏನು ನಾನು ಹಚ್ಚಲ್ಲ, ಬಟ್ ಏನಂದರೆ ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಎಣ್ಣೆ ತೊಗೊಂಡು ಹೋಗಿರ್ತೀನಿ. ಅದು ಎಷ್ಟು ದೀಪ ಆಗುತ್ತೋ ಅಷ್ಟು ದೀಪನೂ ಹಚ್ಬಿಡ್ತೀನಿ. ಅಲ್ಲಿ ಲಕ್ಷ ದೀಪೋತ್ಸವ ಅಂತಲೇ ಮಾಡ್ತಾರಲ್ಲ, ಸೊ ಹಂಗಾಗಿ ನಾನು ಯಾವಾಗ್ಲೂ ಇಷ್ಟೇ ದೀಪ ಎಲ್ಲ ಹಚ್ಚಿ ಎಲ್ಲ ಆಮೇಲೆ ಅದೇ ಹಣ್ಕಾಯಿ ತೊಗೊಂಡೋಗಿರ್ತೇವೆಲ್ಲ, ಪೂಜೆ ಗೀಜೆ ಮಾಡಿಕೊಂಡು ನೋಡಿರಿ ನೋಡೋಕ್ಕೇ ಒಂಥರ ಚಂದ ಅಂತ ಅನಿಸ್ತೈತಿ ಆ ಕಲ್ಯಾಣಿ ಒಳಗಡೆ. ಸೊ ಅದಾದಮೇಲೆ ಕಾಯಿ ಗೀಯಿ ಎಲ್ಲ ಒಡೆದು ಊದ್ಬತ್ತಿ ಮಾಮೂಲಿ ಮಾಡ್ತೇವಲ್ಲ ಆ ಥರ ಎಲ್ಲ ಮಾಡಿಕೊಂಡು ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಲ್ಲೇ ನನ್ನ ನಮ್ಮ ಫ್ರೆಂಡ್ ಒಬ್ಬಳು ಮೊನ್ನೆ ಬರ್ತಡೇಗೆ ಹೋಗಿದ್ವಲ್ಲ, ಸೊ ಅವರು ಅದೇ ಪ್ಲೇಸಲ್ಲೇ ಇರೋದಲ್ಲ ಬೆಟ್ಟದಾಸನಪುರದಲ್ಲೇ, ಅವರು ಸಿಕ್ಕರು. ಸೊ ಎಲ್ಲರೂ ಸೇರಿಕೊಂಡು ಅಲ್ಲಿ ಆ್ಯಕ್ಚುಲಿ ಪ್ರಸಾದನೂ ಇತ್ತು, ಪ್ರಸಾದನೂ ತಿನ್ಕೊಂಡು ಮಂಡಕ್ಕಿ ಅಂದರೂ ಕಂಪಲ್ಸರಿ ಜಾತ್ರೆ ಒಳಗಿರುತ್ತಲ್ಲ, ಸೊ ಅದನ್ನು ತೊಗೊಂಡೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you. Next ವ್ಲಾಗ್ನ ಸಿಗ್ತೀನಿ.